ಇಂದಿನ ಸೆಲೆಬ್ರಾನ್ ಕಾರ್ಯಕ್ರಮ ಶೌರ್ಯ ಪ್ರಶಸ್ತಿ ಪಡೆದ ಮಕ್ಕಳ ಯಶೋಗಾಥೆ. ಮಕ್ಕಳ ಧೈರ್ಯ ಸಾಹಸಕ್ಕೆ ಮೆಚ್ಚಿ ನೀಡುವ ಪ್ರಶಸ್ತಿಯೇ ಶೌರ್ಯ ಪ್ರಶಸ್ತಿ. ಭಾರತದಲ್ಲಿ ಪ್ರತಿ ವರ್ಷ ಭಾರತೀಯ ಮಕ್ಕಳ ಕಲ್ಯಾಣ ಮಂಡಳಿ I C C W ಹದಿನಾರು ವರ್ಷದೊಳಗಿನ ಮಕ್ಕಳಿಗೆ ಈ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಪ್ರಪ್ರಥಮವಾಗಿ ಶೌರ್ಯ ಪ್ರಶಸ್ತಿಯನ್ನು ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜೀವ ಉಳಿಸಿದ ಬಾಲಕನಿಗೆ ನೀಡಲಾಗಿತ್ತು. ಆ ಘಟನೆಯನ್ನು ನಾನು ಈಗ ಹೇಳುತ್ತೇನೆ. ಅಕ್ಟೋಬರ್ ಎರಡು ಒಂದು ಸಾವಿರದ ಒಂಬೈನೂರ ಐವತ್ತೇಳರಂದು ಜವಾಹರ್ಲಾಲ್ ನೆಹರೂರವರು ದೆಹಲಿಯ ಕೆಂಪುಕೋಟೆಯಲ್ಲಿ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿದ್ದರು. ಅನೇಕ ಜನರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಆಗ ವಿದ್ಯುತ್ ಅವಘಡದಲ್ಲಿ ಚಪ್ಪರ ಹಾಕಿದ್ದ ಶಾಮಿಯಾನ್ಗೆ ಬೆಂಕಿ ತಗುಲಿತು. ಇದನ್ನು ಗಮನಿಸಿದ ಒಬ್ಬ ಸ್ಕೌಟ್ ಹುಡುಗ ತನ್ನ ಬಳಿ ಇದ್ದ ಚಾಕುವಿನಿಂದ ಬೆಂಕಿ ಹೊತ್ತಿ ಉರಿಯುತ್ತಿದ್ದ ಶಾಮಿಯಾನವನ್ನು ಕತ್ತರಿಸಿದನು ಹಾಗೂ ಅನೇಕ ಜನರ ಪ್ರಾಣವನ್ನು ಉಳಿಸಿದನು. ಈ ಘಟನೆಯನ್ನು ನೋಡಿದ ನಮ್ಮ ಆಗಿನ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರೂರವರು ಆ ಹುಡುಗನ ಧೈರ್ಯ ಸಾಹಸಕ್ಕೆ ಮೆಚ್ಚಿ ಆತನಿಗೆ ಶೌರ್ಯ ಪ್ರಶಸ್ತಿಯನ್ನು ನೀಡಿದರು. ಆ ಹುಡುಗನ ಹೆಸರು ಹರಿಶ್ಚಂದ್ರ. ಅಂದಿನಿಂದ ಇಂದಿನವರೆಗೂ ಮಕ್ಕಳ ಧೈರ್ಯ ಸಾಹಸಕ್ಕೆ ಶೌರ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತದೆ. ಕಳೆದ ವರ್ಷ ನಮ್ಮ ರಾಜ್ಯದ ಮೂವರು ಬಾಲಕರಿಗೆ ಶೌರ್ಯ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಹುಬ್ಬಳ್ಳಿಯ ಆದಿತ್ಯ ಎಂ ಶಿವಳ್ಳಿ, ಕೊಡಗಿನ ಕೆ ಆರ್ ದೀಕ್ಷಿತ್, ದಾವಣ ದಾವಣಗೆರೆಯ ಕೀರ್ತಿ ವಿವೇಕ್. ಧನ್ಯವಾದಗಳು.